Hello guys, ಕೆಲವೊಬ್ಬರಿಗೆ ಅಂದರೆ ಅದೇ ಮೂರು ಬಿಟ್ಟಿರ್ತಾರಲ್ಲ, ಮೂರು ಬಿಟ್ಟವರಿಗೆ ಈ ಮುಜುಗರ ಅನ್ನೋ ಪದ ಎಲ್ಲಾದರೂ ಶೂಟ್ ಆಗುತ್ತಾ? ಶೂಟ್ ಆಗುತ್ತಾ? ಇವೇ ಮೂರು ಬಿಟ್ಟಿರ್ತವೆ. ಅದ್ರ ಜೊತೆಗೆ ಈ ಎಲ್ಲರ ದೃಷ್ಟಿಲೂ ವೇಸ್ಟ್, ಅವರು ಬೇಡ, ಅಯ್ಯೋ ಅವ್ರ ಪಕ್ಕಕ್ಕೆ ಹೋದರೆ ಅಸಹ್ಯ, ಅವ್ರ ಪಕ್ಕಕ್ಕೆ ಹೋದರೆ ಗಲೀಜು, ಅವ್ರ ಬಾಯಲ್ಲಿ ಬರೋ ಅಂಥದ್ದು ಮಾತುಗಳು ಕೆಟ್ಟದ್ದು, ಹಿಂಗೆಲ್ಲ ಆಗಿ ಮೂಲೆಗೆ ತಗೊಬಂದು ಬಿಸಾಕ್ಬಿಟ್ಟಿರ್ತಾರೆ, ಸುಮ್ಮನೆ ಹೆಸರಿಗೆ ಇಟ್ಕೊಂಡಿರ್ತಾರೆ. ಅಂತ ಕಿತ್ತೋದವರಿಗೆ ಮುಜುಗರ ಅನ್ನೋ ಪದ ಶೂಟ್ ಆಗುತ್ತಾ? ಹಾಂ, ಯಾಕೆ ಅಂತೀರಾ? ನಮ್ಮ ಗಾರ್ಜಿಯಸ್ ಅಂತ ಅವಳನ್ನ ಅವಳೇ ಕರ್ಕೊಳ್ತಾ ಇರೋ ಜಾನ್ವಿ ಅವಳು ಹೇಳಿರೋದು ಫ್ರೆಂಡ್ಸ್, ಟುಡೇ ಎಪಿಸೋಡಲ್ಲಿ ಕಿಚ್ಚ ಅವ್ರ ಮುಂದೆ. ಯಾವಾಗ ಅಂತ ಕೇಳ್ತೀರಾ? Saturday episode today ನಮ್ಮ ಕಿಚ್ಚ ಸುದೀಪ್ ಅವರು ಎಲ್ಲರನ್ನೂ ಕೇಳ್ತಾರೆ, ವೈಲ್ಡ್ ಕಾರ್ಡ್ಗೆ ಎಂಟ್ರಿ ಮೂಲಕ ಬಂದವರ ಬಗ್ಗೆ ನಿಮ್ಮೆಲ್ಲರ ಒಪಿನಿಯನ್ ಏನು ಅಂತ. ಒಬ್ಬೊಬ್ಬರು ಅವ್ರಿಗೆ ಅನಿಸಿದ್ದು ಒಂದೊಂದು ಒಪಿನಿಯನ್ ಕೊಡ್ತಾರೆ. ಆಗ ನಮ್ಮ ಅಶ್ವಿನಿ ಮೇಡಮ್ ಹೇಳ್ತಾರೆ, ನನಗೇನಂತ ಪಾಸಿಟಿವ್ ಇದೇನೋ ಅಂತ ಅನ್ನಿಸ್ಲಿಲ್ಲ ಅಂತ. ಇವಳಿಗೆ ಅನ್ಸಲ್ಲ, ಅದು ಗೊತ್ತು ನಮಗೆ, ಯಾಕಂದರೆ ಇವಳು ಫುಲ್ ನೆಗೆಟಿವ್ ಅಲ್ಲ. ಇವಳೊಂಚೂರಾದರೂ ಇವಳಲ್ಲಿ ಪಾಸಿಟಿವ್ ಇದ್ದರೆ ಇವಳಿಗೆ ಪಾಸಿಟಿವ್ ಅಂತ ಅನಿಸುತ್ತೆ, ಇವಳೇ ಫುಲ್ ನೆಗೆಟಿವ್, ಇವಳಿಗೆಲ್ಲ ಅನಿಸುತ್ತೆ. ಅದಾದ ಮೇಲೆ ನಮ್ಮ ಜಾನ್ವಿ ಅದೇ ಒಂಥರ ಇದ್ದಾಳಲ್ಲ, ನೋಡೋಕ್ಕೇನೆ ಒಂಥರ, ಅವಳು ಹೇಳ್ತಾಳೆ, ನನಗೆ ರಿಷಾನ ನೋಡುವಾಗ ಸ್ವಲ್ಪ ಮುಜುಗರ ಅಂತ ಅನಿಸ್ಬಿಡ್ತು. ಯಾಕೆ ಅಂತೀರಾ? ಕಳೆದ ವಾರದ ಅವರು ಬಂದು ಎಲ್ಲ ಆಗುವಾಗ ನಮ್ಮ ಗಿಲ್ಲಿ ಅವ್ರ ಜೊತೆ ಆಗಲಿ, ಚಂದ್ರಪ್ರಭಾ ಅವ್ರ ಜೊತೆ ಆಗಲಿ ತುಂಬ ಕ್ಲೋಸ್ ಆಗಿರುತ್ತೆ ಹೆಣ್ಮಗು. ಆಗ ನಮ್ಮ ಗಿಲ್ಲಿ ಅವರು ಗೊತ್ತಲ್ಲ, ಗಿಲ್ಲಿ ಅವರು ಫುಲ್ ತಮಾಷೆ ಇದೆಲ್ಲ ಮಾಡಿಕೊಂಡು ಕಾವ್ಯನ ಉರಿಸ್ಬೇಕು ಅಂತ ಹೇಳಿಬಿಟ್ಟು ತುಂಬ ರಿಷಾ ಗೌಡ ಅವ್ರ ಜೊತೆ ಕ್ಲೋಸ್ ಇರೋ ಥರ ಓಡಾಡ್ಕೊಂಡು ಮಾಡ್ಕೊಂಡೆಲ್ಲ ಇರ್ತಾರೆ, ಅವ್ರ ಹಿಂದೆ ಹಿಂದೆ ಸುತ್ತಕೊಂಡು. ಇದು ಆ್ಯಕ್ಚುಲಿ ಕಾವ್ಯನ ಉರ್ಸೋಕೆ. ಅದನ್ನೆಲ್ಲ ನೋಡಿದಂಥ ನಮ್ಮ ಚಂದ್ರಪ್ರಭಾ ಅವರು ಗಿಲ್ಲಿನ ಉರ್ಸೋಕೆ ನಾನೇನು ಕಮ್ಮಿ ಅಂತ ಹೇಳಿಬಿಟ್ಟು ಚಂದ್ರಪ್ರಭಾ ಮತ್ತು ರಿಷಾ ಕ್ಲೋಸ್ ಆಗಿರೋ ಹಾಗೆ ಇರ್ತಾರೆ. ಆಗ ನಮ್ಮ ರಿಷಾ ಒಂದು ಸೋಫಾಲಿ ಕೂತ್ಕೊಂಡು ಒಂದು ಸೈಡಲ್ಲಿ ತೊಡೆ ಮೇಲೆ ಗಿಲ್ಲಿ ಮಲ್ಕೊಂಡಿರ್ತಾರೆ, ಇನ್ನೊಂದು ಸೈಡ್ ತಲೆನ ನಮ್ಮ ಚಂದ್ರಪ್ರಭಾ ಅವ್ರು ಇಟ್ಕೊಂಡು ಇರ್ತಾರೆ. ಏನೋ ಮಾತಾಡಿಕೊಂಡು ಕಾವ್ಯ ಎದುರಿಗೆ ಕೂತ್ಕೊಂಡಿರ್ತಾರೆ, ಉರಿಸ್ತಾ ಇರ್ತಾರೆ ಅದು ಇದು ಮಾತಾಡಿಕೊಂಡು. ಆಗ ತುಂಬ ಮಾನ ಮರ್ಯಾದೆಗೆ ತುಂಬ ಬೆಲೆ ಕೊಡೋ ಅಂತ ನಮ್ಮ ಜಾನ್ವಿ ಅದನ್ನು ನೋಡ್ತಾಳೆ. ಅದನ್ನು ನೋಡಿದ್ದು ಮುಜುಗರ ಆಗ್ಬಿಡ್ತಂತೆ ನಮ್ಮ ಜಾನ್ವಿಗೆ. ಇವಳೇ ಮೂರು ಬಿಟ್ಟವಳು ಆಯಿತಾ. ಇವಳು ನೆಟ್ಟಾಗಿದ್ದಿದ್ರೆ ಇವಳಿಗೆ ಹೇಳೋರಿಲ್ದೆ ಕೇಳೋರಿಲ್ದೆ ಲಂಗ್ ಲಗಾಮ್ ಇಲ್ಲದೆ ಮೈ ಮೈ ಬಿಟ್ಕೊಂಡು ಎಲ್ಲೆಲ್ಲಿ ಮುಚ್ಕೋಬೇಕೋ ಮುಚ್ಕೊಳ್ಳೋ ಜಾಗದಲ್ಲೆಲ್ಲ ಬಿಚ್ಕೊಂಡು ತಿರುಗ್ತಾ ಇದ್ದಾಳೆ ಬಿಗ್ ಬಾಸ್ ಮನೇಲಿ, ಎಲ್ಲ ಗಂಡಸ್ರ ಮುಂದೆ ಹುಡುಗರ ಮುಂದೆ ಎಲ್ಲ. ಇವಳು ಹೋಗಿ ಹೋಗಿ ರಿಷಾ ನಡ್ಕೊಂಡಿದ್ದು ಮುಜುಗರ ತಂದು ಬಿಡ್ತಂತೆ, ಮುಜುಗರನ. ನಿಮಗೇನಾದರೂ ಮುಜುಗರ ಅನಿಸ್ತಾ? ನನಗಂತೂ ಅನಿಸಿಲ್ಲ. ಯಾಕೆಂದರೆ ಇದು ಜಸ್ಟ್ ಫನ್ನು. ಇವಳಿಗೆ ಅಷ್ಟು ಬುದ್ಧಿ ಇಲ್ವಾ? ಈಗ ಆಯ್ತಪ್ಪ, ರಿಷಾ ವಯಸ್ಸಿಗೆ ಬಂದಿರೋ ಅಂಥ ಹುಡುಗಿ, ನಾಳೆ ಒಂದು ಮನೆ ಸೇರೋ ಅಂಥ ಹುಡುಗಿ. ಇನ್ನು ಗಿಲ್ಲಿ ನಟ ಒಳ್ಳೆ ಫ್ಯಾಮಿಲಿಯಿಂದ ಬಂದಿರೋ ಅಂಥ ಹಳ್ಳಿ ಹುಡುಗ, ಅವನು ಅಕ್ಕ ತಂಗಿ ಅಮ್ಮ ಊರಿನ ಜನ ಎಲ್ಲರ ಮಧ್ಯದಲ್ಲಿ ಬೆಳೆದಿರೋ ಅಂಥ ಹುಡುಗ. ಅವನು ಹೆಣ್ಮಕ್ಳಿಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಾನೆ, ಹೇಗಿರ್ತಾನೆ ಅಂತ ನಮ್ಮ ರಿಷಾ ಅಲ್ಲ ಸಾರಿ ರಾಶಿಕನ್ನ ಎಲ್ಲ ಪ್ರತಿ ವಿಷಯದಲ್ಲೂ ಸಪೋರ್ಟಾಗಿ ನಿಂತಾಗ ಎಲ್ಲವೇ ನೀವು ನೋಡಿರ್ತೀರ. ಗಿಲ್ಲಿನ ನಾವೆಲ್ಲ ಏನು ಈಗ ನೋಡ್ತಾ ಇಲ್ಲ. ಇನ್ನು ನಮ್ಮ ಚಂದ್ರಪ್ರಭಾ ಅವರು ಈಗ 1.5-2 ವರ್ಷದ ಹಿಂದೆ ಮದುವೆ ಆಗಿದ್ದಾರೆ, ಮನೇಲಿ ಹೆಂಡತಿ ಇದ್ದಾರೆ. ಹಾಂ, ಅವ್ರಿಗಷ್ಟು ಏಜ್ ಆಗಿದೆ, ಅವರಿಗೆ ಗೊತ್ತಿಲ್ವಾ ನಾನು ಹೇಗೆ ನಡ್ಕೋಬೇಕು ಏನು ಅಂತ ಹೇಳಿಬಿಟ್ಟು? ಸುಮ್ಮನೆ ಸುಮ್ಮನೆ ಹೀಗೆ ಆಡ್ಕೊಂಡು ಹೋಗೋಕ್ಕಾಗುತ್ತಾ? ಇವರಿಬ್ಬರು ಕಾಮಿಡಿಯನ್ಗಳು, ಕಾಮಿಡಿ ಮಾಡ್ಕೊಂಡೇ ಬಂದವರು, ಸುಮ್ಮನೆ ಫನ್ ಮಾಡ್ಕೊಂಡು ಕೂತಿದ್ದು. ಇದನ್ನ ನೋಡಿದ ತಕ್ಷಣ ಇವಳಿಗೆ ಮುಜುಗರ ಆಯ್ತಂತೆ. ನಿಮಗೂ ಏನಾದರೂ ಮುಜುಗರ ಆಯ್ತಾ ಫ್ರೆಂಡ್ಸ್? ನಿಮಗೇನು ಅನ್ನಿಸ್ತು ಅವಳ ಈ ಹೇಳಿದ ಆನ್ಸರ್? ಅದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ ಆಯಿತಾ? ಅದೆಲ್ಲ ಆದಮೇಲೆ ನಮ್ಮ ಸುದೀಪ್ ಸರ್, ಸುದೀ ಸೆಡೆ ಅಂದರೆ ಏನು ಅಂತ ಕೇಳ್ತಾರೆ. ಇವನು ಏನು ಸುದೀಪ್ ಸರ್ ನನ್ನ ಭಾರಿ ಹೊಗಳಕ್ಕೆ ಅನ್ಕೊಂಡು ಟಕ್ ಅಂತ ಕತ್ತು ಅಮಾಯಕನ್ ಫೋಸ್ ಕೊಟ್ಕೊಡೋದೆ ಸೊಳ್ಳೆಗೆ ಔಷಧಿ ಹೊಡಿಯೋನು. ಕತ್ತೆತ್ತಿದ ತಕ್ಷಣ ನೋಡಿ ಸ್ಟಾರ್ಟ್ ಆಗುತ್ತೆ. ಸೆಡೆ ಅಂದರೆ ಏನು ಅಂದರೆ ಚಿಕ್ಕವನಂತೆ. ನಿನ್ನೆಯಿಂದ ಅದನ್ನೇ ಬೊಗ್ಳ್ಕೊ ಬಂದಿದ್ದಾನೆ. ಇವನಿಗೆ ಗೊತ್ತು ಇವತ್ತು ಬಿಸಿ ಮುಟ್ಟತ್ತೆ, ಇವತ್ತು ಸರಿ ಮಾಡ್ತಾರೆ, ನನ್ನ ಸರಿ ಜಡಾಯಿಸ್ತಾರೆ ಇವತ್ತು ಅಂತ ಹೇಳಿಬಿಟ್ಟು ಆಯಿತಾ. ಆಗ ಹೋಗ್ಬಿಟ್ಟು ಬಾತ್ರೂಮ್ ಹತ್ರ ನಮ್ಮ ರಕ್ಷಿತಾ ಪುಟ್ಟಿಗೆ ಹೇಳ್ತಾ ಇದ್ನಲ್ಲ, ಅಮ್ಮ ದೊಡ್ಡವ್ರ ಮುಂದೆ ನಾನು ಕ್ಷಮೆ ಕೇಳ್ತಾ ಇದ್ದೀನಿ, ನಾನೇನೋ ಹಾಗೆ ಹೇಳ್ದೆ, ಅದು ತಪ್ಪಾದರೆ ಕ್ಷಮಿಸ್ಬಿಡಮ್ಮ ತಾಯಿ, ನಿನಗೆ ಸಪೋರ್ಟ್ ಮಾಡ್ತಾ ಇದ್ರಲ್ಲ ಅವನಿಗೆ 10 ರೂಪಾಯಿ ಆ್ಯಕ್ಟ್ ಮಾಡು ಅಂದರೆ 80 ರೂಪಾಯಿದು ಮಾಡೋದು ಬೇಡ ಅಂತ ಹೇಳು ಅಂತ ಏನು ಅದನ್ನೆಲ್ಲ ನೋಡ್ಕೊಬಿಟ್ಟು ಹಲ್ ಬಿಟ್ಕೊಂಡು ಕೂತಿದ್ಲು ಜಾನ್ವಿ, ಆಮೇಲೆ ಅಶ್ವಿನಿ ಗೌಡ ಎಲ್ಲ. ಸುದೀಪ್ ಸರ್ ಕೊಟ್ಟರು ನೋಡಿ ಸರಿಯಾಗಿ ಹೆಂಗೆ ಕೊಟ್ಟರು ಅಂತ ಹೇಳಿಬಿಟ್ಟು 10 ರೂಪಾಯಿದು ಆ್ಯಕ್ಟನ್ನು ಮಾಡಿಕೊಂಡು ಬಾಯಿಗೆ ಬಂದಿದ್ದೆ ಬೊಗಳೋದಲ್ಲ ಅಂತ ಬೇಕಿತ್ತ ಇವ್ರಿಗೆಲ್ಲ ಇದೆಲ್ಲ? ಆಯ್ತಪ್ಪ, ಇನ್ನೊಂದು ವಿಷಯಕ್ಕೆ ಬರ್ತೀನಿ. ಇಷ್ಟು ಮುಜುಗರ ಆಗೋ ನಮ್ಮ ಜಾನ್ವಿ ಫಸ್ಟು ನೀಟಾಗಿ ಬಟ್ಟೆ ಹಾಕ್ಕೊಳ್ಳಿ. ಮತ್ತು ಆಯಿತು, ಇವ್ರ ಜೊತೆ ಇವನ್ನ ಸೇರಿಸ್ಕೊಬಿಟ್ಟಿದ್ದಾರೆ ಇವ್ರ ಗ್ರೂಪ್ಗೆ. ಯಾರನ್ನ? ನಮ್ಮ ಸೂರಜ್ನ. ಅವನ್ನ ಬುದ್ಧಿವಂತ ಅನ್ಬೇಕೋ ಪೆದ್ದ ಅನ್ಬೇಕೋ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಹೊರಗಡೆಯಿಂದ ಎಲ್ಲ ನೋಡ್ಕೊ ಬಂದಿದ್ದಾನೆ ಇವ್ರ ಆಟಗಳನ್ನ, ಆದ್ರೂ ಆಂಟಿಗಳ ಜೊತೆ ಯಾಕೋ ಸೇರ್ಕೊಂಡಿದ್ದಾನೆ. ಅವನು ರಾಶಿಕಾ ಜೊತೆ ಸೊಂಟ ಹಿಡ್ಕೊಂಡು ಡ್ಯಾನ್ಸ್ ಮಾಡೋದು, ಸ್ವೀಟನ್ನು ಬಾಯಲ್ಲಿಟ್ಟು ತಿನ್ನಿಸೋದು ಎಲ್ಲ ಮಾಡುವಾಗ ಏನು ಸ್ಮೈಲ್ ಮಾಡ್ಕೊಂಡು ನೋಡ್ಕೊಂಡು ತಿರ್ಗಾಡ್ತಾರೆ. ಆಗ ಆಗಿಲ್ವ ಮುಜುಗರ? ಇವ್ರು ಕರೆಕ್ಟಾಗಿ ಇವಳು ಅಪ್ಪಂತವಳು ಆಗಿದ್ದಿದ್ರೆ, ಓಪನ್ ಸ್ಟೇಟ್ಮೆಂಟ್ ಗಾಯ್ಸ್ ನಾನು ಹೇಳ್ತಾ ಇದ್ದೀನಿ, ಇವಳು ಕರೆಕ್ಟ್ ಅಪ್ಪಂತವಳು ಆಗಿದ್ದರೆ ಇವಳು ಆಗಲೂ ಹೇಳ್ತಾ ಇದ್ಲು, ನೀವು ಇಲ್ಲೆಲ್ಲ ಹೆಂಗಸರು ಮಕ್ಕಳು ಇದ್ದೀವಿ ನಾವು, ಗಂಡಸರಿದ್ದಾರೆ ಹುಡುಗರಿದ್ದಾರೆ, ನಿಮ್ದೇನಿದ್ರು ಹೊರಗಡೆ ಕಂಟಿನ್ಯೂ ಮಾಡಿ, ಇಲ್ಲಿ ಸ್ವಲ್ಪ ಡೀಸೆಂಟಾಗಿರಿ. ಆಗ ಆಗದೆ ಇರೋ ಮುಜುಗರ ನಮ್ಮ ರಿಷಾ ಗೌಡನ್ನ ನೋಡಿದ ತಕ್ಷಣ ಆಯಿತು. ಅದು ಮುಜುಗರ ಅಲ್ಲ, ಬೇರೆ ಏನು ಮಾತಾಡೋಕ್ಕಲ್ಲ, ಆನ್ಸರ್ ಇಲ್ಲ. ಇವಳಿಗೂ ಉರಿತಾ ಇದೆ ಅವ್ರನ್ನೆಲ್ಲ ನೋಡುವಾಗ. ಅಷ್ಟು ಮುದ್ದಾಗಿ ಚೆನ್ನಾಗಿರೋ ಹುಡುಗಿ, ಅಷ್ಟು ಚೆನ್ನಾಗಿ ಡ್ರೆಸ್ ಮಾಡ್ಕೊತಾಳೆ, ಮೇಕಪ್ ಮಾಡ್ಕೊತಾಳೆ Risha Gowda, face to face fight ಮಾಡ್ತಾಳೆ, ಇದ್ದದಿದ್ದಾಗೆ ಹೇಳ್ತಾಳೆ, ಆಯಿತಾ. ಇವಳು ಅನ್ಕೋಬಿಟ್ಟಿದ್ಲು, ನಾನೇ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಮೇಕಪ್ ಮಾಡ್ಕೊಂಡು ಮನೆ ತುಂಬ ಓಡಾಡ್ಕೊಂಡು ಎಲ್ಲರಿಗೂ ಹೈಲೈಟಾಗಿ ನಾನೇ ಕಾಣ್ತೀನಿ ಅಂತ. ಇದನ್ನೆಲ್ಲ ಸಹಿಸೋಕ್ಕಾಗ್ತಾ ಇಲ್ಲ. ಫಸ್ಟ್ ಡೇ ಬಂದ ದಿನನೇ ಸರಿಯಾಗಿ ಕೊಟ್ಲು. ಇವ್ರು ಮೂರು ಜನ ಮಾತಾಡ್ಕೊಳ್ಳೋದು ಹೀಗೆ ಮಾತಾಡ್ಕೊಬಿಟ್ಟು ಹೀಗೆ ಹೇಳೋದು. ಮತ್ತು ಇನ್ನೊಂದು ಫ್ರೆಂಡ್ಸ್, ಫಸ್ಟು ನಾವು ನೆಟ್ಟಾಗಿರಬೇಕು. ನಾವು ನೆಟ್ಟಾಗಿದ್ದೀವ, ನಮ್ಮ ಈ ವೇಷಭೂಷಣಗಳು ನೋಡೋರಿಗೆ ಫಸ್ಟ್ ಹೆಂಗೆ ಕೈ ಮುಗಿಯೋ ಥರ ಇರಬೇಕು, ಆಯಿತಾ. ಇವಳ ನನ್ನ ಪ್ರಕಾರ ಇವಳನ್ನ ನೋಡಿದರೆ ನಮಗೆ ಮುಜುಗರ ಆಗ್ತಾ ಇದೆ, ಆಯಿತಾ. ಇವಳ ಅವತಾರಗಳು, ಇವಳ ಮಾತುಗಳು, ಇವಳ ವಿಚಿತ್ರ ಮೇಕಪ್ಪು, ವಿಚಿತ್ರವಾದ ಡ್ರೆಸ್ಸು, ಫುಲ್ ಅರ್ಧದವರೆಗೂ ಮುಂದೆ ತೋರಿಸ್ಕೊತಾಳೆ, ಇಲ್ಲಿವರೆಗೆ ಹಿಂದೆ ಸೊಂಟ ತೋರಿಸ್ಕೊತಾಳೆ ಪೂರ್ತಿ. ಸೂರಜ್ ಅಲ್ಲೇ ಕೂತಿರ್ತಾನೆ, ಈ ಕಿತ್ತೋದ್ ನನ್ನ ಮಗ ಕಾಕ್ರೋಚ್ ಕೂತ್ಕೊಂಡಿರ್ತಾನೆ, ಧ್ರುವ ಎಲ್ಲರೂ ಓಡಾಡ್ತಿರ್ತಾರೆ, ಅಲ್ಲಲ್ಲೇ ಕಿಸ್ಕೊಬಿಟ್ಟು ಕೂತ್ಕೊಂಡು ಹಿಂಗೆ ಬಾಯ್ ಬಿಟ್ಕೊಂಡು ಕೂತಿರ್ತಾಳೆ. ಯಾರ ಮನೆ ಹಾಳು ಮಾಡಲಿ, ಯಾರು ನೆಮ್ಮದಿನ ಇವತ್ತು ಕೆಡಿಸೋದು, ಏನು ತಂದಿಡೋಣ ಎಲ್ಲಿಂದ ಎಲ್ಲಿಗೆ ಅಂತ. ಇವಳಿಗೆ ಮುಜುಗರ ಅಂತೆ. ಜಾನ್ವಿ, ಅಚ್ಚುಕಟ್ಟಾಗಿ ಬಟ್ಟೆ ಹಾಕೋ, ಮೈ ತುಂಬ. ಇದು ನೀನು ಹೊರಗೆ ನಿಮ್ಮ ಮನೇಲಿ ಹೋದಾಗ, ನಿಮ್ಮ ಬೀದಿಲಿ ಹೋದಾಗ, ನಿನಗೆ ಎಲ್ಲಿ ನಿನ್ನ ಸಾಮ್ರಾಜ್ಯದಲ್ಲಿ ನೀನು ಪೂರ್ತಿ ಬಿಚ್ಕೊಬಿಟ್ಟು ಓಡಾಡ್ಬಿಡು ಎಲ್ಲಿ ಬೇಕು ಅಲ್ಲಿ, ಆಯಿತಾ. ಇದು ಬಿಗ್ ಬಾಸ್ ಮನೆ, ನಾವೆಲ್ಲ ನೋಡ್ತಾ ಇರ್ತೇವೆ, ಇಡೀ ಕರ್ನಾಟಕ ನೋಡ್ತಾ ಇದೆ. ನೀನು ಹೇಳ್ದಲ್ಲ ಹೆಣ್ಮಗುಗೆ ಬರೀ ಅಲ್ಲಿ ಮಾತಾಡಿ ತೊಡೆ ಮೇಲೆ ಮಲಗಿಸ್ಕೊಂಡಿದ್ರೆ ನಮಗಂತೂ ಯಾವ ಥರ ಮುಜುಗರ ಆಗಿಲ್ಲ, ಅದು ಕೆಟ್ಟದಾಗಿ ನಮಗೆ ಕಂಡಿಲ್ಲ. ಯಾರಿಗಾದರೂ ಕೆಟ್ಟದಾಗಿ ಕಾಣ್ತು ಅಂತ ಹೇಳಿದ್ರೆ ಫ್ರೆಂಡ್ಸ್ ನನಗೆ ಕಮೆಂಟಲ್ಲಿ ತಿಳಿಸಿ, ನಮಗಂತೂ ಕಂಡಿಲ್ಲ. ನಿನ್ನ ನೋಡಿದ್ರೆ ಮುಜುಗರ ಪಡವಾಗಿದ್ದೀಯ, ನಿನ್ನ ಮಾತಾಡ್ಸುವಾಗಲೇ ನಮಗೆ ಮುಜುಗರ. ಎಲ್ಲಾದರೂ ನೀನು ಅಕಸ್ಮಾತ್ ಸಿಕ್ಬಿಟ್ರೆ ನಿನ್ನ ಮಾತಾಡ್ಸಿದ್ರೆ ಮುಜುಗರ, ಜನ ಯಾರು ಏನು ಅನ್ಕೊಂತಾರಪ್ಪ ಅನ್ನೋ ಥರ ನೀನು ಇದೀಯ, ಆಯಿತಾ? ಈ ಮಾತು ನೀನು ಹೇಳಿದ್ದು ಕರೆಕ್ಟ್ ಶೂಟ್ ಆಗುತ್ತಾ ಅವ್ರಿಗೆ ಅನ್ನೋದನ್ನು ಥಿಂಕ್ ಮಾಡಿಬಿಟ್ಟು ನೀನು ಮಾತಾಡೋದನ್ನು ಕಲ್ತ್ಕೋ. ಅಂತೂ ಬಿಟ್ಟಿಲ್ಲ ರಿಷಾ, ಉಗ್ದಿದ್ದಾಳೆ ನಮಗೆ. ಓಪನ್ ಆಗಿ ಅಷ್ಟು ತೋರಿಸಿದ್ದಾರೆ, ಇನ್ನು ಯಾವ್ಯಾವ ಥರ ಉಗ್ದಿದ್ದಾಳೋ ನಿನಗೆ ತಗೊಂತಾಳೆ ಈ ವಾರ, ನಿನಗೆ ಹಿಡ್ದಿರೋ ಭೂತನ ಬಿಡಿಸ್ತಾಳೆ, ಸರಿಯಾಗಿ ಭೂತ ಬಿಡಿಸ್ತಾಳೆ. ಈಗ ನಿನ್ನ ದೋಸ್ತಿ ನೆನ್ನೆ ಕಳಪೆ ತಗೊಂಡು ಜೈಲಿಗೆ ಹೋದ್ರು ಬುದ್ಧಿ ಕಲ್ತಿಲ್ಲ, ದುರಹಂಕಾರ ತೋರಿಸ್ತಾ ಇದ್ದಾಳೆ. ಊರಿಗೆಲ್ಲ ಒಂದು ನ್ಯಾಯ ಆದರೆ ಇವಳಿಗೆ ಒಂದು ನ್ಯಾಯ. ಕಳ್ಸಲ್ಲ. ನಮ್ಮ ಮಂಜಕ್ಕ ಒಂಚೂರು ಕೇಕ್ ತಿಂದಿದ್ದಕ್ಕೆ ಇಡೀ ಇದನ್ನೇ ಬಿಗ್ ಬಾಸ್ ಮನೆಯೇ ಒಂದು ಮಾಡೋ ಥರ ಹುಚ್ಚುನಾಯಿಗಳ ಥರ ಕೂಕ್ಕೊಂಡ್ರಿ. ಇವತ್ತು ಕದ್ದ ಆಪಲ್ ತಿನ್ನೋದು, ಬಿಸ್ಕೆಟೋ ಕಜ್ಜಾಯನೋ ಏನು ಮಣ್ಣು ತಿನ್ನೋದು, ಆಮೇಲೆ ಹೋಗ್ಬಿಟ್ಟು ಎಲ್ಲರೂ ಪಾಪ ಯಾರಿಗೂ ಗೊತ್ತಾಗಿಲ್ಲ ಅನಿಸುತ್ತೆ, ಟೂತ್ ಬ್ರಷ್ಗಳನ್ನ ವಾಶ್ರೂಮಿಗೆ ತಗೊಂಡೋಗಿದ್ಯಾ ಸುದೀಪ್ ಸರ್? ಅವಳು ತಗೊಂಡೋಗಿ ಏನು ಮಾಡಿದ್ಲು ಅಂತ ನಮಗೆ ಎಲ್ಲ ತೋರಿಸ್ಬೇಕು ನೀವು, ಏನು ಮಾಡಿದ್ಲು ಅವಳು ತಗೊಂಡೋಗಿ ಅಂತ. ಇದನ್ನೆಲ್ಲ ನೋಡಿಕೊಂಡು ಸುಮ್ಮನೆ ಇರ್ತಾರೆ, ಏನು ಮಾತಾಡಲ್ಲ, ನಮ್ಮದೇ ಸಾಮ್ರಾಜ್ಯ ಅಂತ ಅಂದ್ಕೊಂಡಿದ್ರು. ಈಗ ಬಂದರು ಸರಿ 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 ಕೊಡೋಕ್ಕೆ. ಅದ್ರ ಜೊತೆಗೆ ಇನ್ನೊಂದು ಮಾತಾಡ್ತೀಯ, ಒಂದು ಮನೆ ಕ್ಯಾಪ್ಟನ್ ಆಗಿದ್ದಾನೆ ಅಂದರೆ ಅವನಿಗೆಲ್ಲ ಥರ ಅಧಿಕಾರ ಇರುತ್ತೆ, ನೀವಿಬ್ಬರು ಅದನ್ನು ಫಾಲೋ ಮಾಡಿ, ಸಾರಿ ನೀನು ಫಾಲೋ ಮಾಡು, ಮತ್ತೆ ಇಡೀ ಮನೇನೂ ಫಾಲೋ ಮಾಡ್ತಾ ಇದೆ ತಾನೇ, ಎಲ್ಲ ಫಾಲೋ ಮಾಡ್ತಿರುವಾಗ ನಿನಗೆ ಕಳಪೆ ಅಂತ ಬಂದಮೇಲೆ ಸಾರಿ ನೀನು ಕರೆಕ್ಟಾಗಿ ಇದು ಮಾಡು. ಅದೇ ಬೇರೆಯವರಿಗೆ ಕೊಟ್ಟಿದ್ರೆ ನೀನು ನಿನ್ನ ಥರ ಆಟ ಆಡೋಕ್ಕೆ ಬಿಡ್ತಾ ಇದ್ದ? ಬಿಡ್ತಾ ಇದ್ದ ನೀನು? ಇಲ್ಲ ಅಲ್ವಾ? ಹೊರಗಡೆ ಬರೋದು, ಬಾಯಿಗೆ ಬಂದಂಗೆ ಹೇಳೋದು, ಬೊಗಳೋದು. ಆ ಸೂರಜ್ ನೀವು ಕೂತ್ಕೊಬಿಟ್ಟು ನೀನೇನು ನೀವಿಬ್ಬರು ಅವನ್ನ ಟೀಸ್ ಮಾಡೋದು, ನೋಡು ಹೋಗೋ ಬಾರೋ ಏನೋ ಅಂದ್ಕೊಂಡು ರಸಗುಲ್ಲ ತಿಂತಾ ಇದ್ದಾನೆ, ಮುಕ್ತಾ ಇದ್ದಾನೆ, ನೀನು ಮುಕ್ತಾ ಇದ್ದೆ ಆಪಲ್ನ ನಾಯಿ ಥರ, ಕಿತ್ತೋಗಿರೋ ಬೀದಿ ನಾಯಿ ಥರ, ಅನ್ನ ನೋಡಿ ಎಷ್ಟು ದಿನ ಆಯಿತು ಅನ್ನೋ ಥರ. ಅಲ್ಲಿ ಕ್ಯಾಪ್ಟನ್ ಒಂದು ನಿಮಗೆ ಒಂದು ಪನಿಷ್ಮೆಂಟ್ ಕೊಟ್ಟಿದ್ದಾರೆ ಅಂದರೆ ಅದನ್ನು ಫಾಲೋ ಮಾಡಬೇಕು. ಏನೋ ಫಾಲೋ ಮಾಡದೆ ನೀನು ದೌಲತ್ತು ದುರಂಕಾರ ತೋರಿಸ್ಕೊಂಡಿದ್ರೆ, ನೀನು ಕಳಪೆ ಅಂತ ಬೋರ್ಡ್ ತಗೊಂಡಿದ್ದು, ಅದಕ್ಕೆ ನೀನು ಏನು ನ್ಯಾಯ ಕೊಟ್ಟೆ? ಹಂಗಾದ್ರೆ ಬಿಗ್ ಬಾಸ್ ಮನೆಯಲ್ಲ ಜೈಲೇ ಹಾಕಬೇಕು. ನಿನ್ನ ನೋಡ್ಬಿಟ್ಟು ಎಲ್ಲರೂ ಅದೇ ಮಾಡ್ತಾರೆ. ಫಸ್ಟ್ ನಿನ್ನ ಒದ್ದೋಡಿಸ್ಬೇಕು. ಆಮೇಲೆ ಸುದೀಪ್ ಸರ್ ನಮ್ಮ ಅಶ್ವಿನಿನ ಕೇಳ್ತಾರೆ, ಮೇಡಮ್ ಪ್ರತಿ ವಿಷಯಕ್ಕೂ ನಾನು ಆ ಪರ ಈ ಪರ ಅದು ಇದು ಅಂತ ಬರೀ ಮಾತಲ್ಲಿ ಹೇಳ್ತೀರಾ, ಯಾರಾದರೂ ಏನಾದರೂ ಇದಾಗ್ತಾ ಇದ್ರೆ ಅವ್ರ ಮೇಲೆ ನೆಗೆದು ಹಾರ್ತಿರವ ಹುಚ್ಚನಾಯಿಗಳ ಥರ. ಅದೇ ಒಂದು ಹೆಣ್ಣು ಮಗುಗೆ ಸೆಡೆ ಅಂತ ಹೇಳುವಾಗ ನನಗೂ ಅದಕ್ಕೂ ಸಂಬಂಧನೇ ಇಲ್ಲ ಅಂತ ಸುಮ್ಮನೆ ಕೂತ್ಕೊಂಡಿದ್ರಲ್ಲ, ಅದೇ ಮಾತನ್ನು ನಿಮಗೆ ಹೇಳಿದ್ರೆ ನೀವೇನು ಮಾಡ್ತಾ ಇದ್ರಿ ಅಂದಾಗ ಆ ಅಂದ್ಕೊಂಡು ಅಮಿಕ್ಕೊಂಡು ಕೂತ್ಕೊಂಡಿದ್ದಾಳೆ, ಅಮಿಕ್ಕೊಂಡು. ಆಯಿತಾ, ಹೆಂಗೆ ಹೇಳಿ ಅಮಿಕ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾಳೆ, ತಿಕ್ಕ ಬಾಯಿ ಎಲ್ಲನೂ ಮುಚ್ಕೊಂಡು. ಅದೇ ನಕ್ಕೊಂಡು ಕೂತ್ಕೊಂಡಿದ್ಲ. ಇವಳಿಗೆ ವಾರಾಂತ್ಯದಲ್ಲಿ ಕಿಚ್ಚನ ಚಪ್ಪಾಳೆ ಬೇಕಂತೆ, ಕಿಚ್ಚನ ಚಪ್ಪಾಳೆ. ಇವಳಿಗೆ ಕಿಚ್ಚನ ಚಪ್ಪಾಳೆ ಅಲ್ಲ, ಹೊರಗಡೆ ಬಂದಮೇಲೆ ಎಲ್ಲರೂ ತಗೋತಾರೆ ಚಪ್ಪಾಳೆನ. ಇವಳಿಗೆ ಕಾಲಲ್ಲಿರೋದನ್ನ ತಗೋಬಿಟ್ಟು ಹಿಂಗೆ ರಾಂಗ್ ರಾಂಗ್ ಸ್ಟೇಟ್ಮೆಂಟ್ಗಳನ್ನ ಕೊಟ್ಕೊಂಡು ಬಾಯಿಗೆ ಬಂದಿದ್ದೆ ಬೊಗಳ್ಕೊಂಡು ಮಾತಾಡ್ತಾ ಇರಲಿ, ಹೊರಗಿನ ಜನ ತಗೋತಾರೆ. ಸುಮ್ಮನೆ ಕೂತ್ಕೊಂಡಿದ್ಲು, ನನಗೂ ಅದಕ್ಕೂ ಸಂಬಂಧ ಯಾಕೆ? ಇವಳ ಕಡೆ ಯಾರಾದರೂ ಚೆನ್ನಾಗಿದ್ರೆ ಚೆನ್ನಾಗಿ ಮಾಡ್ಕೊಬಿಟ್ಟು ಅವ್ರು ಏನು ಮಾತಾಡಿದ್ರು ಇವಳಿಗೆ ಕಿವಿನೂ ಕೇಳಲ್ಲ, ಕಣ್ಣು ಕಾಣಲ್ಲ. ಅದೇ ಬೇರೆಯವ್ರು ಏನಾದರೂ ಒಂಚೂರು ಅಂದರೆ ಅಲ್ಲಿಗೆ ಹೋಗ್ತಾಳೆ. ನನಗೆ ಏನು ಕೈ ತೋರಿಸ್ಕೊಂಡು ಈಗ ರಘು ಮೇಲೆ ತಿರುಗಿ ಬಿದ್ದುಬಿಟ್ಟಿದ್ದಾಳೆ. ರಘು ಸರ್ ಸೂಪರಾಗಿ ಕೊಟ್ಟಿದ್ದೀರಾ ಬಾತ್ರೂಮ್ ಉಜ್ಜೋಕೆ. ಅವಳು ಅದಕ್ಕೆ ಲಾಯಕ್ಕು, ಅವಳು ಆ ಥರ ಕೆಲಸಕ್ಕೆ ಅವಳು ಲಾಯಕ್ಕು, ಚೆನ್ನಾಗಿ ಕೊಟ್ಟಿದ್ದೀರಾ. ಜಾನ್ವಿ, ಇನ್ನೊಂದು ವಿಷಯ ಏನಂತ ಗೊತ್ತಾ ನಿನಗೆ? ಫಸ್ಟ್ ಆಫ್ ಆಲ್ ನಿನ್ನ ದೃಷ್ಟಿ, ನೀನು ನಿನ್ನ ಬುದ್ಧಿನೇ ಗಲೀಜು, ಅಸಹ್ಯ ನೀನು. ಯಾಕೆ ಹೇಳು? ನೀನೇ ದೊಡ್ಡ ಗಲೀಜು, ನೀನೇ ದೊಡ್ಡ ಮುಜುಗರ, ನಿನ್ನ ಮನಸ್ಥಿತಿನೇ ಅಸಹ್ಯ. ಹಾಗಾಗಿ ನಿನಗೆ ಎಲ್ಲವೂ ಕೆಟ್ಟದಾಗೆ ಕಾಣೋದು. ಯಾಕಂದರೆ ನೀನು ಆ ಥರನೇ ಅನಿಸುತ್ತೆ, ನೀನು ಆ ಥರನೇ ಇರೋದು ಅನಿಸುತ್ತೆ. ಹಾಗಾಗಿ ನಿನಗೆ ಅದು ಕೆಟ್ಟದಾಗಿ ಕಾಣಿಸಿದೆ. ಯಾಕೆ ಚಂದ್ರಪ್ರಭಾ ಏನು ಅಂತ ನಿನಗೆ ಗೊತ್ತಿಲ್ವಾ? ರಿಷಾ ಏನೋ ನಿನ್ನೆ ಮೊನ್ನೆ ಬಂದವಳು, ಓಕೆ. ಚಂದ್ರಪ್ರಭಾ ಯಾವ ಥರ ಕ್ಯಾರೆಕ್ಟರ್ ಅಂತ ಗೊತ್ತಿಲ್ವಾ ನಿನಗೆ? ಗಿಲ್ಲಿ ಏನು ಅಂತ ಗೊತ್ತಿಲ್ವಾ? 1 ಮಂತಿಂದ ಜೊತೆಗಿದ್ಬಿಟ್ಟು ಏನೋ ಒಂದು ಹೇಳಬೇಕು. ಯಾಕಂದರೆ ಅವಳ ಮೇಲೆ ಉರ್ದು ಕುದೀತಾ ಇದ್ದೀರಾ. ಯಾರು ರಿಷಾ ಮೇಲೆ ಇರ್ಬೋದು, ಇಲ್ಲ ನಮ್ಮ ರಘು ಅಣ್ಣ ಅವ್ರ ಮೇಲೆ ಇರ್ಬೋದು, ನಿಮಗೆ ತಡ್ಕೊಳಕ್ಕೆ ಆಗ್ತಾ ಇಲ್ಲ. ಅದಕ್ಕೇನೋ ಒಂದು ಹೇಳಿ ನೀವು ಸ್ಟಾರ್ಟಿಂಗಿಂದ ಫಸ್ಟ್ ಆಫ್ ಆಲ್ ಆಟ ಆಡ್ಕೊ ಬಂದಿದ್ದೇ ಈ ಥರ ನಿಮ್ಮ ಕೆಟ್ಟ ಕೆಟ್ಟ ಮಾತು, ಕೆಟ್ಟ ಕೆಟ್ಟ ಮನಸ್ಥಿತಿ, ಹಿಂಗೆಲ್ಲ ಬೊಗಳಿ ಬೊಗಳಿ. ಹೀಗಾಗೆ ಮತ್ತೆ ನಮ್ಮ ರಕ್ಷಿತಂಗು ಕಳೆದ ಸಲ ಅನ್ಬಾರದೆಲ್ಲ ಅಂದ್ಬಿಟ್ಟು ನೀವು ತಗ್ಲಾಕೊಂಡಿದ್ದು ಸುದೀಪ್ ಸರ್ ಕೈಯಲ್ಲಿ. ಹಾಗೆಲ್ಲ ಮಾತಾಡ್ಬಿಟ್ರೆ ತಣ್ಣಗಾಗ್ತಾರೆ, ಆಯಿತಾ? ಯಾರ ಜೊತೆಗೋ ಅನ್ನೋ ಥರ ಮಾತಾಡಿ ನಿಮಗೆ ಗೊತ್ತಲ್ಲ ಬೇರೆ ಆಯಿತು. ರಿಷನ್ ಬಗ್ಗೆ ನಿನಗೆ ಗೊತ್ತಿಲ್ಲ, ನಿನ್ನ ಜೊತೆಗೇ ಇದ್ದವರಲ್ವಾ. ಚಂದ್ರಣ್ಣ ಏನಂತ ಗೊತ್ತಿದೆ, ಮತ್ತೊಮ್ಮೆ ಹೇಳ್ತೀನಿ. ಗಿಲ್ಲಿ ಬಾ ಯಾವ ಥರ ಅಂತ ಗೊತ್ತು. ಹಂಗಿದ್ದ ಮೇಲೆ ಇದು ನಿಮಗೆ ಮುಜುಗರನಾ? ನೀನೇ ದೊಡ್ಡ ಮುಜುಗರ. ನಿನ್ನ ಹಾವ ಭಾವ ವೇಷ, ನೀನು ಮಾತಾಡೋ ಸ್ಟೈಲು, ನೀನು ಅವತಾರ ಅವತಾರ ಬಟ್ಟೆಗಳು, ಆ ಪುಟಾಣಿ ಆ ಸಣ್ಣ ಹುಡುಗಿ ಜಸ್ಟ್ 24-25 ವರ್ಷ ಇನ್ನೂ ಆಗಿಲ್ಲ ಅನ್ಸುತ್ತೆ, 23-24 ವರ್ಷ. ಆ ರಕ್ಷಿತನ್ ನೋಡಿ ಕಲ್ತ್ಕೋ ಬಟ್ಟೆ ಹಾಕೊಳ್ಳೋದು ಹೆಂಗೆ ಅಂತ, ಆ ಕಾವ್ಯನ್ ನೋಡಿ ಕಲ್ತ್ಕೋ.
ಹಾಂ, ಯಾವ ಥರ ಅಂತ ಹೇಳಿಬಿಟ್ಟು. ನಿನಗಿಂತ ಎಷ್ಟು ಚಿಕ್ಕವರು, ನೀನು ಆಂಟಿ, ಒಂದು ಮಗುದ ತಾಯಿ ಹೇಗಿರಬೇಕೋ ಹಾಗಿರೋದು ಕಲ್ತ್ಕೋ. ನಿನ್ನ ವ್ಯಕ್ತಿತ್ವ, ನಿನ್ನ ಇದು, ನಿನ್ನ ಮಾತು, ನಿನ್ನ ಹಾವ ಭಾವನೆ ಸರಿ ಇಲ್ಲ ಅಂದಮೇಲೆ ನೀನು ಬೇರೆಯವ್ರಿಗೊಂದು ಬೇರೆ ಥರದ್ದು ಇದು ಕೊಟ್ಬಿಟ್ಟು ನೀನು ಮಾತಾಡಿ ಅವ್ರನ್ನ ಕುಗ್ಗಿಸೋಕೆಲ್ಲ ಹೋಗಬೇಡ. ಕುಗ್ಗೋ ಅಂತ ಹೆಣ್ಮಗಳ ರಿಷಾ, ಅವಳೆಲ್ಲಾದ್ರೂ ಜಾಡಿಸ್ಬಿಟ್ಟು ನಿನಗೆ ನನ್ನಂಥವಳಾಗಿದ್ದರೆ ಅಲ್ಲೇ ಕೊಡ್ತಾ ಇದ್ದೆ. ಬಿಗ್ ಬಾಸ್ ಮನೆಯಿಂದ ಆವತ್ತೇ ಹೊರಗೋದ್ರೂ ಪರವಾಗಿಲ್ಲ ಅಂತ ಹೇಳಿಬಿಟ್ಟು ನನ್ನ ನೋಡಿ ಮುಜುಗರ ಪಡೋದಿರಲಿ, ಫಸ್ಟ್ ನೀನು ವೇಷ ಕರೆಕ್ಟಾಗಿ ಹಾಕು. ನಿನ್ನ ನೋಡಿ ಎಷ್ಟು ಮುಜುಗರ ಪಡ್ತಾ ಇದ್ದಾರೆ ಎಲ್ಲ, ಆದರೆ ಎದುರಿಗೆ ಹೇಳೋಕ್ಕಾಗ ಆಗ್ತಾ ಇಲ್ಲ ಅವ್ರಿಗಷ್ಟೇ. ನಿನ್ನ ಫಸ್ಟ್ ಮುಚ್ಕೋ ಅಂತ ಹೇಳ್ತಾ ಇದ್ದೆ. ಪಾಪ ಆ ಹೆಣ್ಮಗು ಒಳ್ಳೆ ಮನೆತನದಿಂದ ಬಂದಿದ್ದು ಅನಿಸುತ್ತೆ, ಒಳ್ಳೆ ಬುದ್ಧಿ ಕಲ್ತ್ಕೊಂಡಿದ್ದಾಳೆ, ಹಾಗಾಗಿ ಸುಮ್ಮನಾದ್ಲು. ಲಾಸ್ಟಿಗೆ ಅಂತೂ ತಡಿಯೋಕ್ಕಾಗದೆ ಸುದೀಪ್ ಸರ್ ಬ್ರೇಕ್ ಅಂತ ಕೊಟ್ಟಾಗ ಉಗಿದು ಉಪ್ಪಿನಕಾಯಿ ಹಾಕಿದ್ಲು. ಅಲ್ಲೋ ನಿನ್ನ ಬಾಯಿ, ನಿನ್ನ ನೋಡೋಕ್ಕೆ ಅಸಹ್ಯ. ಅದ್ರ ಜೊತೆ ನೀನು ಎಷ್ಟಾದರೂ ಬಕೆಟ್ ರಾಣಿ ಆಯಿತಾ. ಕೊಟ್ಟರು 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 ಇಂಡೈರೆಕ್ಟಾಗಿ ಸುದೀಪ್ ಸರ್ ಯಾವ ಥರ ಕೊಟ್ಟರು. ಇವತ್ತು ಮಲ್ಕೊಬಿಟ್ಟು ಇಬ್ಬರು ಯೋಚನೆ ಮಾಡಿ ನಾಳೆಯಿಂದ ಯಾವ ಥರ ಇರೋಣ ಅಂತ ಹೇಳಿಬಿಟ್ಟು ಆಯಿತಾ. ಹೆಂಗಿರಬೇಕು, ಹೆಂಗೆ ಆಡಬೇಕು ಅಂತ. ನೀವು ಏನು ಒಳ್ಳೆಯವರಾದರೂ ಜನ ನೀವು ಒಳ್ಳೆಯವರು ಅಂತ ನಿಮಗೆ ನಂಬ ಅಂತಂದು ನೀವು ಉಳಿಸ್ಕೊಂಡಿಲ್ಲ ಬಿಡಿ ಆಯಿತಾ. ಇವಳು ಪುಣ್ಯಾತ್ಗಿತ್ತಿಗೆ ಅಶ್ವಿನಿಗೆ ಅದು ವಾರದ್ದು ಒಂದು ಥರ ಇದರಲ್ಲಿದ್ಲಂತೆ, ಏನು ಮಾತಾಡಬೇಕು ಅಂತ ಗೊತ್ತಾಗಿಲ್ಲ ಅಂತೆ ಇವಳಿಗೆ. ಆದರೆ ಕಳಪೆ ಬೋರ್ಡ್ ತಗೊಂಡು ಜೈಲಿಗೆ ಹೋಗುವಾಗ ಹೆಂಗೆ ಆಡಬೇಕು, ಯಾವ್ಯಾವ ಥರ ಇದು ಮಾಡಬೇಕು, ಒಬ್ಬ ಕ್ಯಾಪ್ಟನನ್ನು ಹೆಂಗೆ ಹೆಂಗೆ ಗೋಳುಯ್ಕೋಬೇಕು ಅನ್ನೋದು ಮಾತ್ರ ಇವಳಿಗೆ ಗೊತ್ತಿತ್ತು. ಟೂತ್ ಬ್ರಷ್ ತಗೊಂಡೋಗಿ ಎಲ್ಲಿ ಹಾಕಬೇಕು, ಏನು ಮಾಡಬೇಕು, ತರಕಾರಿ ಕಟ್ ಮಾಡಿ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಮನೆಯವರೆಲ್ಲ ಉಪವಾಸ ಇರ್ತಾರೆ, ಅದೆಲ್ಲ ಗೊತ್ತಿತ್ತು. ಈ ಸೆಡೆ ಒಡೆ ನನ್ನ ಮಗ ಸೆಡೆ ಅಂತ ಹೇಳುವಾಗ ಮಧ್ಯದಲ್ಲಿ ಸ್ಟ್ಯಾಂಡ್ ತಗೊಳ್ಳೋದೊಂದು ಗೊತ್ತಾಗದೆ ಕನ್ಫ್ಯೂಸ್ ಆಗಿಬಿಟ್ಲಂತೆ ಇವಳು. ಸುದೀಪ್ ಸರ್, ನಾನೊಂದು ಹೇಳ್ತೀನಿ, ಈ ಹುಚ್ಚಿಗಳಿಗೆ ಏನು ಹೇಳು ಯೂಸ್ ಇಲ್ಲ ಸರ್. ದಯವಿಟ್ಟು ನೀವು ಶನಿವಾರ ಒಂದಿನ ವಾರ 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 ಪ್ರತಿ ವಾರನೂ ಅವರಿಬ್ಬರು ಹೆಂಗಸರು ಅವನೊಬ್ಬನೇ ಇಟ್ಕೊಂಡು ಮುಕ್ಕಾಲು ಎಪಿಸೋಡ್ ಫುಲ್ಲು ಅವ್ರನ್ನೇ ತೋರಿಸ್ಬೇಡಿ. ಒಂದು ಕೆಲಸ ಮಾಡಿ, ನಮಗೆ ಯಾರಿಗೂ ಸುದೀಪ್ ಸರ್ ಅವ್ರ ಮೇಲೆ ಒಳ್ಳೆ ಅಭಿಪ್ರಾಯ ಇಲ್ಲ, ಹೋಗಲಿ ನಿಮ್ಮ ಮಾತಿಗೆ ಬೆಲೆ ಕೊಟ್ಬಿಟ್ಟು ಅವರು ತಿದ್ಕೊಂಡು ಚೆನ್ನಾಗಿ ಆಡೋ ಅಂಥವ್ರು ಅಲ್ಲ. ನೀವು ದಯವಿಟ್ಟು ನೆಕ್ಸ್ಟ್ ವೀಕಿಂದ ಅವ್ರ ವಿಷಯ ಮಾತಾಡೋದೇ ಬೇಡ ಸರ್. ನೀವು ಅವ್ರನ್ನ ತಿದ್ದೋ ಪ್ರಯತ್ನದಲ್ಲಿ ನಿಮ್ಮ ಎನರ್ಜಿ ಎಲ್ಲ ನೀವು ಯಾಕೆ ಹಾಳು ಮಾಡ್ಕೊತೀರಾ ಆಯಿತಾ? ನೀವೇ ಸುಸ್ತಾಗಿ ಹೋಗ್ತೀರಾ ಅವ್ರಿಗೆ ಹೇಳಿ ಹೇಳಿ, ಗೋರ್ಕಲ್ ಮೇಲೆ ಮಳೆ ಒಯ್ದಂಗೆ ಅಂತಾರಲ್ಲ ಆ ಟೈಪ್ ಸುದೀಪ್ ಸರ್. ನೆಕ್ಸ್ಟ್ ವೀಕಿಂದ ನಮಗೆ ದಯವಿಟ್ಟು ಅವ್ರುಗಳನ್ನ ಮುಖಗಳನ್ನ ನೋಡೋಕ್ಕಾಗಲಿ, ನೀವು ಅವ್ರಿಗೆ ಇದು ಮಾಡೋದಾಗಲಿ, ಅವರಿಗೆ ಚಂದಲ್ಲ, ಮುಟ್ಟಲ್ಲ, ತಟ್ಟಲ್ಲ ನಿಮ್ಮ ಮಾತು ಏನೂ. ಅವ್ರನ್ನ ನಮಗೆ ತೋರಿಸ್ಲೇಬೇಡಿ. ಬೇರೆ ಬೇರೆ ಕಂಟೆಸ್ಟೆಂಟ್ಗಳಿದಾರಲ್ಲ ಅವ್ರ ಬಗ್ಗೆ ಎಲ್ಲ ತೋರಿಸಿ. ಬರೀ ನೀವು ಹೊರಗಡೆ ಹಾಗಾಗ್ತಾ ಇದೆ ಹೀಗಾಗ್ತಾ ಇದೆ ಅನ್ನೋ ಇದಕ್ಕಾಗಿ ಅವ್ರನ್ನೇ ಎತ್ತಿ ಎತ್ತಿ ಕಟ್ಟಬೇಡಿ. ಅವರು ಎಷ್ಟು ದಿನ ಇರ್ತಾರೆ ಅಷ್ಟು ದಿನನೂ ಅವ್ರ ಬಗ್ಗೆ ನಮಗೆ ನೆಗೆಟಿವ್ ಥಾಟ್ಸೇ ಇರೋದು. ಒಳ್ಳೆ ಅಭಿಪ್ರಾಯ ಅಂತೂ ಬರೋಕ್ಕೆ ಚಾನ್ಸೇ ಇಲ್ಲ, ಸಾಧ್ಯನೇ ಇಲ್ಲ. ಆಯಿತಾ? ಬೇರೆಯವ್ರನ್ನೆಲ್ಲ ತೋರಿಸಿ, ಬೇರೆಯವ್ರ ಬಗ್ಗೆ ಎಲ್ಲ ಮಾತಾಡಿ. ಎಲ್ಲ ತುಂಬ ಕಷ್ಟಪಟ್ಟು ಬಂದವರು ಏನೇನೋ ಇದ್ದಾರೆ, ಅಂಥವ್ರ ತಪ್ಪುಗಳನ್ನ ನೀವು ಎತ್ತಿ ಜಾಸ್ತಿ ಹೈಲೈಟ್ ಮಾಡಿ ತೋರಿಸಿ. ಆವಾಗ ಜನಗಳು ಇಷ್ಟನೂ ಪಡ್ತಾರೆ, ಮತ್ತು ಅವರು ಪಾಪ ಅವರು ತಿದ್ಕೋತಾರೆ. ಆಯಿತಾ? ಈಗ ನಮ್ಮ ಧ್ರುವಂತು ಎಷ್ಟು ಸ್ಟ್ರಾಂಗ್ ಆಗಿ ಹೇಗಿದ್ದವರು ತಿದ್ಕೋತಾ ಇದ್ದಾರೆ. ಧನುಷ್ ಅವರಿರ್ಬೋದು, ಅಭಿ ಅವರಿರ್ಬೋದು, ಆಯಿತಾ? ಎಲ್ಲ ಹೇಳಿದ್ದು ಕೇಳ್ತಾರೆ. ನಿಮ್ಮ ಮಾತಿಗೆ ಬೆಲೆನೇ ಕೊಡದೇ ಇರೋ ಇಂಥ ಕಜ್ಜಿ ನಾಯಿಗಳ ಬಗ್ಗೆ ಶನಿವಾರ ಫುಲ್ ಅವ್ರ ಬಗ್ಗೆನೇ ಮಾತಾಡಿ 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 ಅವ್ರನ್ನೇ ಸ್ಕ್ರೀನಲ್ಲಿ ತೋರಿಸಿ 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 ದಯವಿಟ್ಟು ಅವ್ರನ್ನ ಹೈಲೈಟ್ ಮಾಡೋಕ್ಕೆ ಹೋಗಬೇಡಿ. ಹುಚ್ಚಿ ಕಜ್ಜಿ ಕಂತ್ರಿ ನಾಯಿಗಳು. ಜಾನ್ವಿ, ಅರ್ಥ ಆಗಿದೆ ಅನ್ಕೊತೀನಿ. ಸುದಿ ಸೆಡೆ ಸುದಿ, ಸುದೀಪ್ ಸರ್ ಹೇಳಿದ್ದು ಹೋಗ್ಲಿ, ಅರ್ಥ ಆದರೂ ಆಯ್ತಾ ನಿನಗೆ? ಹೋಯ್ತಾ ಇಲ್ಲಿ ಹೋಯ್ತಾ? ಏನೇನೋ ಬೆಬ್ಬೆ ಬೆಬ್ಬೆ ಅಂತೀಯ. ನೀನು ಒಳ್ಳೆಯವನಾಗಿದ್ದರೆ, ಬುದ್ಧಿವಂತ ಆಗಿದ್ದರೆ ಸುದೀಪ್ ಸರ್ ಅಷ್ಟೇ ಹೇಳುವಾಗ ಪಟ್ ಪಟ್ ನೇರ ನೇರ ಆನ್ಸರ್ ಮಾಡಿಬಿಟ್ಟು ನೀನು ಏನೋ ಒಂದು ಇದು ಮಾಡ್ಬೋದು. ನೀನು ತಿಂದಿರೋದು ಹೇಸಿಗೆ, ನೀನು ಹೇಸಿಗೆ ತಿಂದ ಮೇಲೆ ನೀನು ಬೆಬ್ಬೆಬ್ಬೆ ಅಂತೀಯ. ನಿನಗೆ ಏನು ಮಾತಾಡಬೇಕು ಅನ್ನೋದೇ ನಿನಗೆ ಗೊತ್ತಾಗ್ತಾ ಇಲ್ಲ. ಹಂಗೆ ಮೊದಲೇ ನೀನು ಆಲ್ಕೋಹಾಲ್ ಬಾಡಿ ಥರ ಕಾಣ್ತೀಯ ಎಲ್ಲರ ಕಣ್ಣಿಗೆ, ಅಲ್ಲೇ ಡಗ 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 ಅಂತ ಇರ್ತೀಯ, ಏನೇನೋ ಬಾಯಿಗೆ ಬಂದಿದ್ದು. ಸುದೀಪ್ ಸರ್ ಹೇಳಿದ್ರಲ್ಲ 10 ರೂಪಾಯಿ ಡ್ರಾಮಾ ಮಾಡಬೇಡ ಅಂತ. ನೀನು ಹತ್ತಲ್ಲ, ನಿಂಗೆ 10 ರೂಪಾಯಿ ಅಂತ ಹೇಳಿದ್ದು ಸಹ ಸುದೀಪ್ ಸರ್ ವೇಸ್ಟು. ನೀನು 5 ಪೈಸಾ, 5 ಪೈಸದಲ್ಲಿ 2 ಪೈಸಾ ನೀನು. ನೀನು ಮೊನ್ನೆ ಕೂತ್ಕೊಂಡು ಹೇಳ್ತಿದ್ದಲ್ಲ, ಅಬ್ಬಾ ಒಂದು ಮಂತು ಹೇಗೋ ನಾನು ಕಳೆದುಬಿಟ್ಟೆ, ಏನು ಕೆಲಸ ಮಾಡಿದೆ ತಿನ್ಕೊಂಡು ತಿರ್ಕೊಂಡು, ಇನ್ನು ನಾಳೆಯಿಂದ ಮಾಡಬೇಕಲ್ಲಪ್ಪ ಅಂತ. ಬಿಗ್ ಬಾಸನ್ನೇ ಏಮರ್ಸ್ಗೆ ಹೋಗ್ತೀಯ ನೀನು. ಹಾಂ, ಸಾರಿ ಸಾರಿ ಕೇಳೋದ್ರಲ್ಲೂ ವಿಶೇಷವಾದ ದೌಲತ್ತು ನಿನಗೆ, ನಿನ್ನ ಅವತಾರಕ್ಕೆ, ನಿನ್ನ ಮುಖಕ್ಕೆ ಸಾರಿ ಕೇಳೋದ್ರಲ್ಲೂ ಇದು ನೋಡೋದಾ ಸುದೀಪ್ ಸರ್ ಯಾವ ಥರ ಕೊಟ್ಟರು ಗೊತ್ತಾಯ್ತಲ್ವಾ? ಅಶ್ವಿನಿ, ತುಂಬ ಖುಷಿ ಆಯ್ತಮ್ಮ, ನೀನು ನಿನ್ನೆ ಕಳಪೆ ತಗೊಂಡು ಏನೇನು ನಾಟಕಗಳು ಆಡಿದೆ, ಹೆಣ್ಣು ಅನ್ನೋದು ಮರೆತು. ನೋಡಮ್ಮ, ಹೋಗಿ ಹೋಗಿ ಕೈ ಮುಕ್ಕೊಂಡು ಅಡ್ಡ ಬಿದ್ದುಬಿಟ್ಟು ಎಲ್ಲ ಕ್ಯಾಮ್ರಾ ಮುಂದೆನೂ ಸಾರಿ ಕೇಳಬೇಡು, ಆಯಿತಾ? ಅಲ್ಲೂ ದೌಲತ್ ತೋರಿಸ್ಬೇಡ, ನಿನ್ನ ದುರಾಂಕಾರ ತೋರಿಸ್ಬೇಡ, ನಿನ್ನ ಬಾಯಿ ಕೊಳಚೆ ಚರಂಡಿ ನಿಂದು ಆ ಜಾನ್ವಿದು, ನಿಮ್ಮಿಬ್ಬರು ಜೋಡಿ ಅಂತೂ ಕೊಳಚೆಗೆ ಕೊಳಚೆ, ಅಸಹ್ಯಕ್ಕೆ ಅಸಹ್ಯ.
ಇಬ್ಬರು ಕರೆಕ್ಟಾಗಿದ್ದೀರಾ. ನೀನು ಮಾಡಿದ್ದಿದ್ದಕ್ಕೆ ಮಾಡಿದ್ದಣ್ಣ ಮಾರಾಯ. ಎನಿವೆ ಫ್ರೆಂಡ್ಸ್, ಈ ಹುಚ್ಚಿಗಳ ಬಗ್ಗೆ ಎಷ್ಟು ಮಾತಾಡಿದ್ರೂ ಅಷ್ಟೇ ಆಯಿತಾ. ನಾಳೆ ಮತ್ತೆ ನಿಮ್ಮ ಮುಂದೆ ನಾನು ಬರ್ತೀನಿ. ನಿಮಗೆ ಇವತ್ತಿನ ಎಪಿಸೋಡದ ಅನಿಸಿಕೆಗಳು, ನಾನು ಮಾತಾಡಿದ್ದು, ನನ್ನ ಈ ವಿಡಿಯೋ ನೋಡಿ ನಿಮಗೆ ಅನಿಸಿದ್ದ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ತಿಳಿಸಿ. Okay, bye, take care, love you all. Justice for Soujanya.